ಇಲ್ಲಿ ನಮ್ಮ hi
Hi friends, good morning.
ನಿಮ್ಮ ಸಿರಿಮನೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದೀವಿ. ಇವತ್ತಿನ ಡೇ ಬಂದು
Monday. Monday.
Monday ಅಲ್ಲ, ಮಂಡೇ ಅಲ್ಲ.
ಏ,
ಮಂಡೇ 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 ನೆನ್ನೆ ಸಂಡೇ. ಓಕೆ, ಮಂಡೇ.
ಇವತ್ತೆ ಇವತ್ತು ಇವತ್ತು ನಾವು ಗೊಬ್ಳಿಗೆ ಹೋಗ್ತಾ ಇದೀವಿ, ಗೊಬ್ಳಿಗೆ ಹೋಗ್ತಾ ಇದೀವಿ ಇವತ್ತು ನಾವು.
Monday twenty-nine.
ಗಬ್ಬಿಗೆ ಹೋಗ್ತಾ ಇದೀವಿ ಇವತ್ತು ನಾವು. ಎಲ್ಲ ಆಲೆ ಪೂಜೆನೆ ಮಾಡ್ಬಿಟ್ಟಿದ್ದಾರೆ ಫುಲ್ಲು.
ನಿನ್ನೆಯಿಂದಲೂ ಫುಲ್ಲು.
ಎಲ್ಲ ಪೂಜೆ ಮಾಡಿ ಮಾಡಿ ಹೋಯ್ತು.
ಎಲ್ಲ ಆಯುಧ ಪೂಜೆ ಈಗಲೇ ಮಾಡ್ಬಿಟ್ಟಿದ್ದಾರೆ. ಎಲ್ಲ ಬಾಳೆ ಕಂಬಗಳು ನೇತಾಡಿದೆ ಮೇಲೆ. ಅಲ್ಲಿ ಎಲ್ಲ ಪೆಟ್ರೋಲ್ ಬಂಕಲ್ಲೆಲ್ಲ ಆಯುಧ ಪೂಜೆ ಮಾಡಿ ಮುಗಿಸಿ ಬಿಟ್ಟಿದ್ದಾರೆ. ನಾವು ಈ ಸರಿ ಆಯುಧ ಪೂಜೆಗೆ ಮಾಡ್ತೀವೋ ದೀಪಾವಳಿಗೆ ಮಾಡ್ತೀವೋ ಗೊತ್ತಿಲ್ಲ, ಊರಿಂದ ಬರೋದ್ರ ಮೇಲೆ ಡಿಪೆಂಡ್.
ಅಮ್ಮ ಮನೆಯಲ್ಲಿ ಪಿತೃಪಕ್ಷದ ಹಬ್ಬ ಮುಗಿತಾ ಇದ್ದಂಗೆ ಇಡೀ ಫ್ಯಾಮಿಲಿ ಎಲ್ಲರನ್ನೂ ಬಿಟ್ಟು ನಾನು ನಮ್ಮ ಮನೆಗೆ ವಾಪಸ್ ಬರಬೇಕಾಗಿ ಬಂತು. ನಿಜ ಫೀಲ್ ಆಗ್ತಾಯಿತ್ತು, ಅಯ್ಯೋ ಎಲ್ಲರೂ ಒಟ್ಟಿಗೆ ಸೇರಿದಾಗಲೇ ನಾನು ಒಬ್ಬಳು ಸಪ್ರೇಟ್ ಆಗಬೇಕಾ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಮನೆಯವ್ರಿಗೆ ತುಂಬ ಕೆಲಸ ಇತ್ತು ಊರಲ್ಲಿ, ಊರಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ಇಡೀ ಫ್ಯಾಮಿಲಿನ ಸಂಡೇ ನೈಟೇ ಬಿಟ್ಟು ಬಾಯ್ ಹೇಳಿ ಎಲ್ಲರಿಗೂ ಕೂಡ ಮನೆಗೆ ಬಂದ್ವಿ.
ಮಕ್ಕಳು ರಾತ್ರಿ ತಿಂಡಿ ಜಾಸ್ತಿ ಆಯಿತು, ಜೀರ್ಣ ಆಗದೆ ಮಲ್ಕೊಂಡವರೆಲ್ಲ.
ಯಾಕಂದರೆ ಬೆಳಗ್ಗೆನೆ ನಾವು ಬೇಗ ಎದ್ದು ರೆಡಿಯಾಗಿ ಇವಾಗ ಊರಿಗೆ ಹೊರಟಿರೋ ಅಂಥದ್ದು.
ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎದ್ದಿರೋ. ಹ್ಞೂ
ಅದು ಒಂದು ಪೀಸ್ ಅನ್ನೋದು
ಉಪ್ಪಿಟ್ಟಿಗೆ ಚಟ್ನಿ
ಪಾರ್ಲೆ ಬರ್ತಾರೆ. ಸ್ಟಾಪ್.
ಹಿಂಗೆ ದೋಸೆ
ಹಾಯ್ ಫ್ರೆಂಡ್ಸ್,
ಅಷ್ಟೇ, ಯಾವಾಗಲೂ ಹೇಳೋದು ಅವನು, ಇನ್ನೇನು ಹೇಳಲ್ಲ. ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಇವಾಗ ತಿಂಡಿ
ಮಸಾಲೆ
ಹ್ಞೂ
ತಿನ್ನಕ್ಕೆ ಬ್ರೇಕ್ ಹಾಕಿದೀವಿ, ತಿಂತಾ ಇದೀವಿ.
ಎಲ್ಲಿ ಬ್ರೇಕ್ ಹಾಕಿ ತಿಂತಾ ಇರೋದು? ಮಯೂರದಲ್ಲಿ.
ಬ್ರೇಕ್ ಹಾಕಿದೀವಿ, ಬ್ರೇಕ್ ತಗೊಂಡಿದೀವಲ್ಲ ಬ್ರೇಕ್.
ಗಾಡಿಲ್ಲ ಅವನೇ ಬ್ರೇಕ್ ಹಾಕಕ್ಕೆ ಮಗ ಅಲ್ಲ ಮಗನೇ.
ನಂಗೆ ಇದು ಹೆಸರು ಗೊತ್ತಿಲ್ಲ, ಬಟ್ ಈ ಹೋಟೆಲ್ ಏನಕ್ಕೆ ಸ್ಪೆಷಲ್ ಅಂತ ಗೊತ್ತು.
ಇಂತಿಗೆ
ಬಂದಾಗಿಂದ ಬರ್ತಾ ಯಾವ
ಯಾವಾಗ ಅದೇ
ಮಯೂರ.
ಆ ಇದು ಲಾಲಿಪಾಪ್ ಕೊಡ್ತಿರ್ತಾರೆ ಚಿಕ್ಕವನಿದ್ದಾಗ,
ಹಾಂ, ಅದಕ್ಕೆ ಫೇಮಸ್ಸು, ಅದೊಂದೇ ನೆನಪಿರೋದು. ಹ್ಞೂ
ನೋಡವ ಪೊಂಗಲ್ ತಿನ್ನು.
ಎಲ್ಲಕ್ಕಿಂತ ಡಿಫ್ರೆಂಟ್.
ಸಾಕು. ಏಕೆ
ಅವ್ನು ಏನೋ ಬೇರೆ ಹುಡುಗಿರ್ತಾನೆ.
ನಾವೆಲ್ಲ ಟೀ ತೊಗೊಂಡಿದ್ದು ಕಾಫಿ ಬೇಕು ಅಂತೀರ.
ಚೆನ್ನಾಗಿದೆ ಕಾಫಿ ಮಾತ್ರ ಸ್ಟ್ರಾಂಗ್.
ಹಾಗೆ ನಮ್ಮ ಕಾಫಿ ಸ್ಟ್ರಾಂಗ್ ಆಗಿದೆ.
ಹಾಯ್ ಫ್ರೆಂಡ್ಸ್, ಈಗ ಎಲ್ಲ ಊಟ ಎಲ್ಲ ಮುಗ್ದಿದ್ದಾಯ್ತು.
ಸಾವಿರ ರೂಪಾಯಿ.
ಕಾಫಿ ಟೀ ಕುಡಿತಾ ಇದ್ದೀವಿ.
ನಿಂದು ಟೀ, ನಮ್ದು ಕಾಫಿ. I don't like you bro. ನೀ ಬೇರೆ ರಾಜ್ಯ, ನಾನು ಬೇರೆ ರಾಜ್ಯ.
ಅವನು ಅದೇ ಹೇಳಿದ್ದು, ಕಾಫಿ ಟೀ ಕುಡಿತಾ ಇದ್ದೀವಿ ಅಂತ.
ರಜಾ ಬಂತು ಅಂದರೆ ಸುಷ್ಮಾ ಹೋಗೋದು ಎಲ್ಲಿಗೆ ಅಂದರೆ ಅತ್ತೆ ಮನೆಗೆ, ಅಂದರೆ ನಮ್ಮ ಯಜಮಾನ್ರು ಊರಿಗೆ. ಅದು ಬಿಟ್ಟರೆ ನಾನು ಇನ್ನೆಲ್ಲೂ ಹೋಗಲ್ಲ. ವರ್ಷಕ್ಕೆ ಎರಡೇ ಸರಿ ಹೋಗುವಂಥದ್ದು, ಒಂದು ದಸರಾ ರಜದಲ್ಲಿ ಬಿಟ್ಟರೆ ನೆಕ್ಸ್ಟ್ ಬಂದು ನಾವು ಹೋಗೋದು ಬೇಸಿಗೆ ರಜಕ್ಕೆ, ಈ ಎರಡೇ ಸರಿ ಹೋಗೋದು. ಬಟ್ ಈ ಸರಿ ಊರಿಗೆ ಹೋಗೋ ಪ್ಲ್ಯಾನಿಂಗ್ ನಿಜ ಇರಲಿಲ್ಲ. ಬಟ್ ಇದು ದಿಢೀರ್ ಅಂತ ಹೇಳಿ ಪ್ಲ್ಯಾನ್ ಆಗಿದ್ದು. ಜೊತೆಗೆ ಹೇಗೂ ಹೋಗೋದು ಹೋಗ್ತಾ ಇದ್ದೀವಿ, ಮನೆ ದೇವ್ರಿಗೆ ಹೋಗ್ಬಿಟ್ಟೆ ಹೋಗ್ಬಿಡೋಣ. ಮಜು ಸೋಮವಾರ ಆಗಿತ್ತು. ಸೋಮವಾರ ಬಂದು ನಮಗೆ ನಮ್ಮ ಮನೆಯ ದೇವರು ಮಲ್ಲಿಕಾರ್ಜುನ ಸ್ವಾಮಿ ವಾರ ಆಗಿರೋದ್ರಿಂದ ಹಾಸನಿಂದ ಹಳೆಬೀಡು ತುಂಬ ಹತ್ರನೇ ಇದೆ, ದೂರ ಅಂತೇನಿಲ್ಲ. ಬೇಗ ಹೋದರೆ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಆ ನಂತರ ಊರಿಗೆ ಹೋಗೋಣ ಅಂತ. ಯಾಕಂದರೆ ಊರಲ್ಲಿ ಇವ್ರಿಗೆ ಸ್ವಲ್ಪ ಕೆಲಸ ಇತ್ತು. ಅವರು ಅಂದರೆ ನಮಗೆ ಇವ್ರಿಗೆ ಕೆಲಸ ಇದ್ದಿದ್ದವ್ರು ಏನಿತ್ತು ಅವರು ಸಿಗಬೇಕಾಗಿರೋದು ಲೇಟಾಗಿ ಸಿಗ್ತೀವಿ ಅಂತ ಹೇಳಿದರು. ಅವರೇನೋ ಬೆಳಗ್ಗೆನೇ ಸಿಗ್ತೀನಿ ಅಂತ ಅಂತ ಹೇಳಿದಿದ್ರೆ ದೇವಸ್ಥಾನ ಹೋಗೋದು ಕ್ಯಾನ್ಸಲ್ ಆಗೋದು. ಅವರು ಮಧ್ಯಾಹ್ನ ಮೇಲೆ ಸಿಗ್ತೀವಿ ಅಂತ ಹೇಳಿದ್ರು. ಹೊರಟ ಹೊರಟ ಮೇಲೆ ಫೋನ್ ಮಾಡಿದಾಗ, ಅಂದರೆ ನಾವು ಮನೆ ಬಿಟ್ಟಾಗ ಫೋನ್ ಮಾಡಿದಾಗ ಅವ್ರು ಆ ಥರ ಹೇಳಿದ್ರು. ಹಾಗಾಗಿ ಸರಿ ಓಕೆ, ಹೇಗೂ ಮಧ್ಯಾಹ್ನ ಮೇಲಲ್ವ ಅವ್ರು ಸಿಗೋದು, ಅಷ್ಟರಲ್ಲಿ ಹಳೆಬೀಡು ನೋಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಮನೆ ದೇವರಿಗೆ ಹೊರಟ್ವಿ. ಫುಲ್ಲು ನೀರು ತುಂಬಿತ್ತು ಮಾತ್ರ, ಎಲ್ಲ ಕಡೆಯೂ ಚೆನ್ನಾಗಿ ಮಳೆ ಆಗಿದೆ. ನಮ್ಮ ಊರಲ್ಲೂ ಅಷ್ಟೇ ಹೊಳೆ ಎಲ್ಲ ಫುಲ್ ತುಂಬೋಗಿದೆ ಈ ಸರಿ. ಅಷ್ಟು ಮಳೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ನೋಡೋಕ್ಕಂತೂ ವಾತಾವರಣ ಸೂಪರಾಗಿತ್ತು. ಇಲ್ಲಂತೂ ಎಲ್ಲ ಫುಲ್ಲು ಬೋಟಿಂಗ್ ಎಲ್ಲ ಬಿಟ್ಟಿದ್ರು. ಮಕ್ಕಳು ಬೋಟಿಂಗ್ ಮಾಡೋಕ್ಕೆ ಇಷ್ಟಪಡ್ತಿದ್ರು. ನನಗೆ ಸ್ವಲ್ಪ ಭಯ ಆಗಿ ಬೇಡ ಅಂತ ಹೇಳಿದೆ.
ಬಾರೋ, ಹೆಂಗ್ ಬೇಕಂದ್ ಕೊಡ್ತೀನಿ ಬಾರಪ್ಪ.
ಎರಡು ಕಡೆ ಯಾವ ಕಡೆ ಹೋಗ್ಬೇಕನ್ನೋದೇ ಗೊತ್ತಾಗಲ್ಲ.
ನಲ್ವತ್ತು ರೂಪಾಯಿ ಕಾಯಿ.
ಬಟ್ಟೆ ಇಲ್ವಾ? ಬಟ್ಲು ಬುಟ್ಟಿ ಇಲ್ವಾ?
ಅಲ್ಲಿದ್ದಾವೆ ಕಾಯಿ.
ಬುಟ್ಟಿ ಇದೆ.
ಬುಟ್ಟಿ ಇಟ್ಟಿದ್ದಾರೆ.
ಹೆಂಗೆ?
ಕಾಯಿ ಐವತ್ತರ ಹಾಕ್ಲ, ನಲ್ವತ್ತರ ಹಾಕ್ಲ?
ನಲ್ವತ್ತು ರೂಪಾಯಿ
ಸಾಕಾ?
ಹೆಂಗೆ ಪೂಜೆ ಸಾಮಾನು?
ಅದೇ ಕಾಯಿ ನಲ್ವತ್ತು ರೂಪಾಯಿ. ಎರಡು ಹಾಕ್ಲಾ? ಒಂದೇ ಸಾಕಾ? ಬಾಳೆಹಣ್ಣು ಎಷ್ಟು ಹಾಕು? ನಾಲ್ಕು ಹಾಕ, ನಾಲ್ಕು ಎರಡ. ಇದು ನಲವತ್ತು, ಐವತ್ತು, ನಾಲ್ಕು ಬಾಳೆಹಣ್ಣಿಗೆ. ಹಾಂ, ಐದು ಹಾಕಮ್ಮ.
ಈಗ ನಾವು ಬಂದಿದ್ದು ಮನೆ ದೇವರಿಗೆ, ಹಳೆಬೀಡು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಬಂದಿದ ತಕ್ಷಣ ಇಲ್ಲಿ ಪೂಜೆಗೆ ಫಸ್ಟು ಹಣ್ಣು ಕಾಯಿ ತೊಗೊಳ್ಳೋಣ ಅಂತ ಬಂದೆ. ಹೂವನ್ನು ನಾನು ಸಿಟಿಯಲ್ಲೇ, ಅಂದರೆ ಹಳೆಬೀಡು ಸಿಟಿಯಲ್ಲೇ ತೊಗೊಂಬಂದ್ಬಿಟ್ಟಿದೆ ಹಾರಗಳನ್ನ. ಹಾಗಾಗಿ ಇಲ್ಲಿ ಹಣ್ಣು ಕಾಯಿನ ತೊಗೊಳಕ್ಕೆ ಅಂತ ಬಂದಿದ್ದು. ಇಲ್ಲೆಲ್ಲ ಹೇಗೆ ಅಂದರೆ ಸ್ವಲ್ಪ ರೇಟ್ ಜಾಸ್ತಿನೇ. ನಮ್ಗೆ ಒಂದ್ಸರಿ ಅನಿಸುತ್ತೆ ಬೆಂಗಳೂರಲ್ಲೇ ತೆಂಗಿನಕಾಯಿ ರೇಟ್ ಕಡಿಮೆ ಅಂತ, ಅಷ್ಟು ಕಾಸ್ಟ್ಲಿನೇ ಇರುತ್ತೆ ಹಳ್ಳಿ ಕಡೆಯೂ ಕೂಡ. ಯಾಕಂದರೆ ಅವ್ರು ಹೇಳೋದು ಒಂದೇ, ನಾವು ಬೆಂಗಳೂರಿಂದನೇ ತೊಗೊಂಬರೋದು, ಇಲ್ಲೆಲ್ಲ ಇವಾಗ ಎಳ್ನೀರು ಜಾಸ್ತಿ ಕುಯ್ಯೋದ್ರಿಂದ ಕಾಯಿಗಳು ಸಿಗ್ತಾ ಇಲ್ಲ, ಕಾಯಿ ಕೊಬ್ಬರಿ ರೇಟು ಜಾಸ್ತಿ ಆಗಿದೆ, ಹಾಗಾಗಿ ನಾವು ತೆಂಗಿನಕಾಯಿ ಎಲ್ಲನೂ ಕೂಡ ಬೇರೆ ಕಡೆಯಿಂದನೇ ತರಿಸ್ತೀವಿ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ನಾನು ನೋಡ್ದ ಹಾಗೆ ನೋಡಿದ ಹಾಗೆ ನಾನು ಈ ಕಡೆ ಎಲ್ಲ ಊರ ಕಡೆ ಬಂದಾಗ ಇಲ್ಲಿ ಒಂದು ಬೆಳೆದಿರೋಂಥ ತರಕಾರಿಗಳು ಅಥವಾ ಸೊಪ್ಪು ತೊಗೊಳ್ಳೋಣ ಅಂತ ಹೇಳಿ ಬರ್ತೀನಿ. ಬಟ್ ಏನು ಅಂತಂದರೆ ಅವರೆಲ್ಲ ಹೇಳೋದು ಕೂಡ ಇಲ್ಲಿ ಯಾರೂ ಇವಾಗ ಬೆಳೀತಾ ಇಲ್ಲ, ಹೊರಗಿಂದ ತರಿಸ್ಕೊತಾ ಇದ್ದೀವಿ ಅಂತಲೇ ಹೇಳ್ತಾರೆ. ಈ ಥರ ಹೊರಗಿಂದ ತರಿಸ್ಕೊತಾ ಇದ್ದೀವಿ ಅಂತ ಹೇಳೋದ್ರಿಂದ ಮತ್ತು ಹಳ್ಳಿ ಅಂತ ಯಾಕೆ ಅನ್ಸ್ಕೊಳ್ಳುತ್ತೆ ಅನ್ನೋದು ನಂಗೆ ಅರ್ಥ ಆಗೋದಿಲ್ಲ. ಕೆಲವೊಂದು ಟೈಮಲ್ಲಿ ಬೇಜಾರಾಗುತ್ತೆ. ಏಕೆಂದರೆ ನಮ್ಮ ಊರಿನ ಕಡೆಗಳು ಹೋದಾಗಲೂ ಕೂಡ ನಾವು ನಮ್ಮ ಊರಲ್ಲಿ ಬೆಳೀತಾ ಇರುವಂತಹ ತರಕಾರಿ ಅಥವಾ ಸೊಪ್ಪುಗಳು ನಮಗೆ ಸಿಗ್ತಾ ಇಲ್ಲ. ಅದನ್ನು ಕೂಡ ನಾವು ಎಲ್ಲೋ ಹೊರಗಡೆಯಿಂದ ತರಿಸಿ ತೊಗೊಳ್ತಿರೋದ್ರಿಂದ ಬೆಂಗಳೂರಲ್ಲಿ ತೊಗೊಂಡು ತಿಂದರೂ ಅದೇನೆ, ಹೊರಗಡೆ ತೊಗೊಂಡು ತಿಂದ್ರೂ ಅಥವಾ ಹಳ್ಳಿ ಕಡೆ ಬಂದು ತೊಗೊಂಡು ತಿಂದ್ರೂ ಅದೇನೆ ಅನ್ನೋ ಥರ ಒಂದೊಂದ್ಸರಿ ಫೀಲ್ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಇವಾಗ ಅದೇ ರೀತಿ ಆಗ್ತಾ ಇದೆ. ಹಳ್ಳಿಯಲ್ಲಿ ಕೆಲಸ ಮಾಡೋರು ಸ್ವಲ್ಪ ಕಡಿಮೆ ಆಗ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಸಿಟಿ ಕಡೆ ಬರ್ತಾ ಇರೋದ್ರಿಂದ ನಾವು ನಮ್ಮ ಊರನ್ನು ಬಿಟ್ಟು ಬೇರೆ ಊರುಗಳಿಂದ ತರಿಸ್ಕೊಳ್ಳೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಪ್ರಪಂಚ ಅಥವಾ ಜನರು ಹೇಗೆ ಹೋಗ್ತಾ ಇರ್ತಾರೋ ಅದೇ ದಾರಿಯಲ್ಲಿ ನಾವು ಹೋಗ್ತಾ ಇರಬೇಕು. ಬಟ್ ಏನು ಅಂದರೆ ದುಡ್ದಿದ್ದೆಲ್ಲನೂ ಕೂಡ ನಾವು ಈ ರೀತಿ ಖರ್ಚು ಮಾಡೋದೇ ಆಗುತ್ತೆ ಹೊರತು ಉಳಿತಾಯ ಅನ್ನೋದು ಆಗ್ತಾಯಿಲ್ಲ. ಯಾಕಂದರೆ ನಮ್ಮಲ್ಲಿ ಬೆಳೆ ಅನ್ನೋದು ಬೆಳೆಯೋದು ಕಡಿಮೆ ಆಗ್ತಿದ್ದಂಗೆ ಹೊರಗಡೆಯಿಂದ ತರಿಸ್ಕೊಳ್ಳೋದು ಜಾಸ್ತಿ ಆದರೆ ಅದ್ರ ಬೆಲೆನೂ ಜಾಸ್ತಿ ಇರುತ್ತೆ. ನಾವು ದುಡ್ದಿದ್ದೆಲ್ಲ ಅಲ್ಲೇ ಕೊಡ್ತೀವಿ, ಇಷ್ಟೇ. ಇನ್ನೇನು ಹೇಳೋದಕ್ಕೆ ನಾನು ಇಷ್ಟಪಟ್ಟಿಲ್ಲ. ಜೊತೆಗೆ ದೇವಸ್ಥಾನಕ್ಕೆ ಬಂದಿದ್ದಾಯಿತು, ಪೂಜೆ ಮಾಡಿಸಿದ್ವಿ. ಇಲ್ಲಿ ಏನಂದರೆ ದೇವಸ್ಥಾನದಲ್ಲಿ ನಂಗೆ ನಿಜವಾಗ್ಲೂ ಸ್ವಲ್ಪ ಬೇಜಾರಾಗುತ್ತೆ. ಕೆಲವೊಂದು ನಮ್ಮ ಹಳೇ ಕಾಲದ ಪುರಾತನದ ಒಂದು ದೇವಸ್ಥಾನಗಳು, ದೇಗುಲ ಏನಿರುತ್ತೆ ಅಲ್ಲಿ ಅರ್ಚಕರು ಪೂಜಾರು ಅಂತ ಏನಿರ್ತಾರೆ ಅವ್ರು ನಿಜವಾಗ್ಲೂ ಸರಿಯಾಗಿ ರೆಸ್ಪಾನ್ಸೇ ಮಾಡೋದಿಲ್ಲ. ಅಂದರೆ ಪೂಜೆ ಮಾಡೋದಾಗ್ಬೋದು, ಒಂದೇನಾದರೂ ಒಂದು ಮಂತ್ರ ಹೇಳೋದಾಗ್ಬೋದು, ಏನೂ ಮಾಡಲ್ಲ ಫ್ರೆಂಡ್ಸ್. ಹೋದರೆ ಸುಮ್ಮನೆ ಬರೀ ಆರತಿ ತೆಗೆದ್ಬಿಟ್ಟು ಕೊಡ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರು ಇನ್ನೇನೂ ಮಾಡಲ್ಲ. ಬೆಳಗ್ಗೆನೇ ಎಂಟೂವರೆಗೆ ಪೂಜೆ ಇರುತ್ತೆ. ಆವಾಗ ನಾವು ಹೋದಾಗ ಏನಾದರೂ ನೋಡಿದರೆ ಆವಾಗ ಬೆಳಿಗ್ಗೆ ಒನ್ ಟೈಮ್ ಅಷ್ಟೇ, ಎಂಟೂವರೆಯಲ್ಲಿ ಅಭಿಷೇಕ ಮಾಡಿ ಪೂಜೆ ಮಾಡಿದಾಗ ಎಷ್ಟೋ ಅಷ್ಟೇ ಮಂತ್ರ ಅಂತ ಹೇಳಿ ಅಲ್ಲಿ ಕೇಳಿಸುವಂಥದ್ದು ದೇವಸ್ಥಾನದಲ್ಲಿ. ಅದು ಬಿಟ್ಟರೆ ನಾವು ನಾರ್ಮಲಾಗಿ ಹೋಗಿ ಪೂಜೆಗೆ ಏನೇ ಕೊಟ್ಟರು ಅವರು ಏನೂ ಮಾಡೋದಿಲ್ಲ, ಸಿಂಪಲ್ಲಾಗಿ ಅಲ್ಲಿ ಇಟ್ಬಿಟ್ಟು ಕಳಿಸ್ತಾರೆ.
ಹಲೋ,
ಹಾಯ್
ಹಾಯ್ ಅಮ್ಮ.
ಅದಕ್ಕೆ ಹಾಗೆ ಹೊಟ್ಟೆ ಉರಿಸ್ತಾರೆ ಇವಾಗ.
ಅದು ಸ್ವಲ್ಪ ನೆಟ್ ಪ್ರಾಬ್ಲಮ್ ಇದೆ.
ಹಾ, ಹೌದು.
ಬಾಯ್ ಮಾಡ್ತೀರಮ್ಮ ಚಾರಿ.
ಹೌದಾ, ಬಾಯ್ ಮಾಡ್ತಿದ್ಯವ?
ನಾವೆಲ್ಲ ಟ್ರಿಪ್ ಬಂದಿದೀವಿ, ಟ್ರಿಪ್ ಬಂದಿದೀವಿ,
ಟ್ರಿಪ್ ಬಂದಿದೀವಿ ಬಂದಿದೀವಿ Trip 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 let's enjoy the trip.
hi Bangari. Markings ಸ್ವೀಟ್ಸು ನಂಗೆ ಈ ಥರ ಮೈಸೂರು ಪಾಕ್ ತಿನ್ನಕ್ಕೆ ಇಷ್ಟ.
ಸಂತೆ ನಂಗಿಷ್ಟ Mysore pak famous
ಬೇಕಮ್ಮ?
ಹಾಂ, ಆ ಥರದ್ದೊಂದು ಮರಳು ಮರಳಾಗಿರುತ್ತೆ ನೋಡು, ಅಂತ ಮೈಸೂರು ಪಾಕ್ ತಿನ್ನಕ್ಕೆ ಇಷ್ಟ.
sweet in the world.
ಅದಕ್ಕೆ ಕೇಳ್ತೇವೆ ಬೇಕಮ್ಮ.
Jalebi ಇಲ್ಲ, ಸ್ವೀಟ್ ಸ್ವೀಟ್ ಅಲ್ಲ, ಜಿಲೇಬಿ.
ಎಲ್ಲ ಕಡೆ ಇಟ್ಟರು ನಮ್ಮ ಅಮ್ಮಂಗೋಸ್ಕರ ಅಂತ.
ಬಟ್ ಇವಾಗ ತಿನ್ನಕ್ಕೆ ಜಾಗ ಇಲ್ಲ ಹೊಟ್ಟೆಲಿ, ಯಾಕಂದ್ರೆ ಹಿಡಿದು ತಂದ್ಬಿಡ್ತಾ ಇದೆ.
ಹೋಗ್ತಾ ತಗೊಂಡೋಗೋಣ ಬಾ ಅಮ್ಮ.
ಸ್ವೀಟಿ.
ಹೋಗ್ತಾ ಈ ರೋಡಲ್ಲಿ ಬರ್ತೀವಕ್ಕ.
ತಗೊಂಡೋಗೋದು ಮೈಸೂರು ಪಾಕಿಗೋಸ್ಕರ.
Mysore Pak
ಆಯುಧ ಪೂಜೆ ಹತ್ತಿರ ಇರೋ ಟೈಮಲ್ಲಿ ನಾವು ಹಾಸನ್ಗೆ ಅಂದರೆ ಮನೆ ದೇವ್ರಿಗೆ ಹೋಗಿದ್ದಿದ್ದು. ಹಳೆಬೀಡ್ಗೆ ಹೋಗಿ ಮತ್ತೆ ನಾವು ಹಾಸನ್ಗೆ ಬಂದು ಹಾಸನಿಂದ ಮತ್ತೆ ನಮ್ಮ ಊರಿಗೆ ಹೋಗಬೇಕು. ಆ ಟೈಮಲ್ಲಿ ಫುಲ್ ನಮ್ಮ ಬೆಂಗಳೂರಲ್ಲಿ ಮಾರ್ಕೆಟೆಲ್ಲ ಯಾವ ಥರ ಇರುತ್ತೋ ಅದೇ ಥರನೇ ಹಾಸನ ರೋಡು ಕೂಡ ಇತ್ತು. ಇದನ್ನು ಹಾಸನ ಅಂತ ಯಾರೂ ಇವಾಗ ಹೇಳೋಂಗೆ ಇಲ್ಲ, ನಮ್ಮ ಬೆಂಗಳೂರು ಚಿಕ್ಕಪೇಟೆ ಥರನೇ ಫೀಲ್ ಆಗ್ತಾಯಿತ್ತು ನನಗಂತೂ. ಎಲ್ಲೆಲ್ಲಿ ನೋಡಿದ್ರು ಹಬ್ಬದ ಸಂಭ್ರಮ ಸಖತ್ತಾಗಿ ತುಂಬಿ ತುಳುಕ್ತಾ ಇತ್ತು. ಜೊತೆಗೆ ಅಂದರೆ ಮೈಸೂರು ಪಾಕ್ಗಳು, ಸ್ವೀಟ್ಸ್ ಅದನ್ನೆಲ್ಲನೂ ಒಳ್ಳೆ ಜಾತ್ರೆಲಿ ಇಟ್ಟಿರ್ತಾರಲ್ಲ ಆ ಥರದ್ದೆಲ್ಲನೂ ಕೂಡ ಇಟ್ಕೊಂಡಿದ್ರು. Snacks break friends.
ಕರ್ಜಿಕಾಯಿ
Hi, ಅಲ್ಲೇ ಡಬ್ಬ ಇಟ್ಬಿಟ್ಟು ಹಂಗೆ ಎತ್ಕೋಬೇಕು ತಾನೆ.
Snack break
ಓಪನ್ ಮಾಡು ಅಂದ್ರೆ ಏನು? ಅದಕ್ಕೆ ಓಪನ್ ಮಾಡಿದೆ ನಾನು.
ಏ ನನ್ನ ಮಗಳು ಇಡೀ ಡಬ್ಬನೇ ತೆಗಿತಾವಳು. ಇಲ್ಲಿರೋರೆಲ್ಲ ನೋಡಲಿ ನಾವು ಡಬ್ಬದಲ್ಲಿ ಏನೇನು ತುಂಬ್ಕೊಂಬಂದಿದ್ದೀವಿ ಅಂತ.
ಎಲ್ಲರಿಗೂ ಹಂಚ್ಕೊಬಿಡೋಣ.
ಮತ್ತೆ ಅದು ಇಡೋಕ್ಕೆ ಕಷ್ಟ. ಹಾಗೆ ಕ್ಯಾಪ್ ತೆಗೆದ್ಬಿಟ್ಟು ಎತ್ಕೋವ ಅಂದರೆ ಏನಪ್ಪ, ಸುಮ್ಮನೆ ಒಂದೊಂದು ಎತ್ಕೊಡವ ಸಾಕು ಹಂಗೆ.
ಆಯ್ತು ಮಳೆ.
ಫ್ರೆಂಡ್ಸ್, ಈಗ ಟೈಮು ನಾಲ್ಕು ಮೂವತ್ತ್ನಾಲ್ಕು. ಹ್ಞೂ ನಾವು ಇದು snack break. We are eating karjikai.
ಹ್ಞೂ
We are so near to village.
ಹಾಂ
We are near to village.
ಹ್ಞೂ ಯಾರ ವಿಲೇಜು?
My ಮಾವಾಸ್.
ಮೈ ಮಾವಾಸ್. ಕನ್ನಡದಲ್ಲಿ ಹೇಳು ಮಗನ ಅದೆಲ್ಲನೂ.
ಹ್ಞೂ ಹ್ಞೂ ನಾನೀಗ ನಮ್ಮ ಮಾವನ ಊರಲ್ಲಿದ್ದೀನಿ, ಹತ್ರನೇ.
ಹ್ಞೂ
ಚಿಂತೂರು ಹೋಗಿದ್ದಾರೆ.
ನಾವು ಕೂತ್ಕೊಂಡಿದ್ವಿ, ಕಜ್ಜಿಕಾಯಿ ತಿಂತಾ ಇದ್ದೀವಿ.
ಹ್ಞೂ
ಇನ್ನೇನು ಒಂದು ಐದು ಹತ್ತು ನಿಮಿಷ ಊರಿಗೂ ನಾವಿರೋ ಜಾಗಕ್ಕೂ ನಿಲ್ಸಿದ್ವಲ್ಲ, ಇನ್ನೇನು ಮಾಡೋದು ಅಂತ ಕರ್ಜಿಕಾಯಿನ ತಿಂದ್ವಿ. ಇವಾಗ
ಅಷ್ಟು ಬೇರೆ ಮನೆ ಸೋದತ್ತು.
ಕಾರೊಳಗೆ ಬಂದ್ವಿ. ಹೊರಗಡೆ ಇದ್ದವರು ಮಳೆ ಬರಲ್ಲ ಬರಲ್ಲ ಅಂದ್ಕೊಂಡೆ ಫ್ರೆಂಡ್ಸ್. ಏನು ಸೆಕೆ ಹೊರಗಡೆ ಬಂದ್ರೆ ಗೊತ್ತಾಗೋದು ವಾತಾವರಣ ಹೆಂಗಿದೆ ಅಂತ.
ಮಳೆ ಆಚೆ ಕಡೆ ಬರ್ತಿದೆ. ಬಂದು ಒನ್ ಮಿನಿಟ್.
ಹೆವಿ ಬಿಸಿಲು.
ಆ ಬಾಕ್ಸೇ ತರಬೇಡ, ಮೂರು ಜನಕ್ಕೆ ಮೂರು ಕಜ್ಜಿಕಾಯಿ ಕೊಡು ಸಾಕು.
ಹಂಗೆ ಹೊರಗಡೆ ಏನಾದರೂ ಬಂದಾಗಲೇ ನಾವು ಮಾಡಿದ ಸ್ನ್ಯಾಕ್ಸ್ ಖಾಲಿ ಆಗೋದು. ಇನ್ನೂ ಬೇಕು ಇನ್ನೂ ಬೇಕು ಅನ್ಸೋದು ತಿನ್ನೋಕ್ಕೆ ಅಲ್ವಾ?
ಮನೇಲಿ ತಿನ್ನೋ ಇಂಟ್ರೆಸ್ಟ್ ಇರಲ್ಲ, ಮೂಡಿರಲ್ಲ.
ತಲೆ ಬಚ್ಕೋಬೇಕು, ತಲೆಲ್ಲ ಸಿಕ್ಕಟ್ಟು ಹೋಗ್ಬಿಟ್ಟಿದೆ ಫುಲ್.
ಸಖತ್ತು ನಂದು.
ನಾ ಎಣ್ಣೆ ಬಾಟ್ಲೆ ತರಲಿಲ್ಲ, ಒಂದು ಕೊಬ್ಬರಿ ಎಣ್ಣೆ ಬಾಟ್ಲೆ ತಂದೆ.
ನಾನು ಇಟ್ಕೊಳ್ಳೋಣ ಅನ್ಕೊಂಡೆ, ಆಮೇಲೆ ನಮ್ಮಮ್ಮ ಏಂತಕ್ಕೆ ಅಂದ್ಬಿಟ್ಟು ಸುಮ್ಮನೆ.
ನಿಂಗೆ ಬೇಡ ಪಾರ್ಥ?
ಅವ್ನು ಇನ್ನೂ ಕೊಡ್ತಾನು ಒಂದೊಂದೇ ಒಂದೊಂದೇ.
ಇಟ್ಕೋತೀನಿ ತಾಳಿ.
ಇನ್ನೊಂದು ಕೊಡು, ನಿಂಗೂ ಇಟ್ಕೊಂಡಿರ್ತೀವಿ ನಾವು.
ಬೆಳಗ್ಗೆ ಒಂದು ಐದೂವರೆ ಆರು ಗಂಟೆಲಿ ನಾವು ಮನೆ ಬಿಟ್ಟಿದ್ದಕ್ಕೆ ಸಂಜೆ ನಾವು ಊರಿಗೆ ಹೋಗೋಷ್ಟರಲ್ಲಿ ಸುಮಾರು ಒಂದು ಆರು ಗಂಟೆ ಹತ್ತತ್ರ ಆಯಿತು. ಎಲ್ಲ ಕಡೆ ಸುತ್ತಾಡಿಕೊಂಡು ಬಂದ್ವಿ. ನಾವೇನೋ ಫುಲ್ ತಣ್ಣಗಿರುತ್ತೆ, ಕೂಲಾಗಿರುತ್ತೆ, ಎಲ್ಲ ಕಡೆ ಮಳೆ ಅಂತಿದಾರಲ್ಲ ಅಂತ ಅಂದ್ಕೊಂಬಂದರೆ ಏನು ಸೆಕೆ ಸೆಕೆ ಫೀಲ್ ಆಗ್ತಿತ್ತು ಅಂದರೆ ಯಪ್ಪ ಸಾಕಾಗೋಯ್ತು ಈ ಬೇಸಿಗೆ ಬಿಸಿಲು ಅನ್ನೋ ಥರ ಫೀಲ್.
ಏನು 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 ಏನಂತೆ ಚಿಂಟು ಅಲ್ಲಿ ಹಿಂದ್ಗಡೆ ನನಗೆ ಕರ್ಜಿಕಾಯಿನ ಇರ್ಬೇಕು ನೋಡಿ, ಹಾಕೊಡು. ಬಿಸ್ಕೆಟ್ ತಂದಿಲ್ಲ.
ಅದು ಬಾಲ ಅಲ್ಲಾಡ್ತಿದೆ ಅಂದ್ರೆ ಅದು ಹ್ಯಾಪಿ ಆಗಿದೆ ಅಂತ.
ಹಾಂ, ಅದು ಖುಷಿಯಾಗಿದೆ ನಾವು ಬಂದಿದ್ದೀವಿ ಅಂತ. ಯಾಕು ಯಾಕು?
ಇದು ಗೊತ್ತಿರೋರು ತಲೆ ಕೆಡ್ಸ್ಕೊಂಬೇಡ. ಕುಯ್ ಕುಯ್.
ಹಾಂ,
ಗೊತ್ತು.
ಏನಾಯ್ತು? ಹ್ಞೂ ಆಯ್ತು. ಹ್ಞೂ
ಅಲ್ಲೋರಿ ಬಾಲ ಅಲ್ಲಾಡ್ತಿದೆ, ಅದು ಹ್ಯಾಪಿ ಆಗಿದೆ ಅಂತ.
ಮಾತಾಡ್ಸಿಲ್ಲ ಅನ್ನತ ನೋಡಿ ಗಾಯ ಮಾಡ್ಕೊಂಡಿದ್ದಾನೆ. ಏನಾಯ್ತು? ಏನು ಏನು ಸಮಾಚಾರ?
ಕಾರ್ ಬೇರೆ.
ಹಾಂ, ಗಾಯ ಮಾಡ್ಕೊಂಡೈತ್ ಬೇರೆ.
ಅದನ್ನ ಹೇಳ್ತಾನೆ.
ಹ್ಞೂ, ಅಲ್ಲಿ ಕಾಲತ್ರ. ಓ, ಏನಾಯ್ತು ಮಗನೇ?
ಏ, ಇಲ್ಲಿ ಓಡಾಡೋ ಹುಷಾರ, ತಂತಿ ಐತಿಲ್ಲ.
ಹ್ಞೂ,
ಹುಷಾರು.
ಏನು? ಹ್ಞೂ, ಹೇಳಿ ತಂತಿ ಇದೆ ಪಾರ್ಥ, ಈ ಕಡೆ ಬಾ.
ಏನಿದೆ?
ಹ್ಞೂ, ಜೋಳ ಹಾಕಿದಾರ, ಏನೋ ಹಾಕಿದಾರೆ.
ವರ್ಷಕ್ಕೆ ಎರಡೇ ಸರಿ ಬರೋದಾದರೂ ನಮ್ಮ ನಾಯಿಗಿರುವಂತಹ ನಿಯತ್ತು ಬೇರೆ ಯಾರಿಗೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾರ್ ಸೌಂಡ್ ಆಗ್ತಾ ಇದ್ದಂಗೆ ಎಲ್ಲಿದ್ದರೂ ಸರಿಯೇ ಹುಡುಕೊಂಬಂದ್ಬಿಡ್ತಾನೆ. ಅದೇ ಒಂದು ಖುಷಿ ನನಗೆ ನಮ್ಮ ಕರಿಯನ್ನ ನೋಡಿದ್ರೆ. ನಾನು ಯಾವಾಗಲೂ ಅದಕ್ಕೆ ಹೇಳೋದು, ಒಬ್ಬ ಮನುಷ್ಯನಿಗೆ ನಾವು ಊಟ ಹಾಕೋದು ಒಂಥರ ಹೇಗೆ ಅಂದರೆ ಅದಕ್ಕೆ ಬೆಲೆ ಕೊಡೋರಿಗೆ ಊಟ ಹಾಕಿದರೆ ಅದಕ್ಕೊಂದು ಅರ್ಥ ಇರುತ್ತೆ. ಈ ತಿಂದಿದ್ದ ಮನೆಗೆ ದ್ರೋಹ ಬಗೆಯೋದು, ಮತ್ತು ಮುಂದೆ ನಗ್ನಗ್ತಾ ಇದ್ದು ಹಿಂದ್ಗಡೆ ಕೇಡು ಬಯಸೋದು, ಮತ್ತು ಬೇರೆಯವ್ರು ಚೆನ್ನಾಗಿರೋದನ್ನ ನೋಡಿ ಹೊಟ್ಟೆ ಉರಿ ಪಡ್ಕೊಂಡು ಅವರನ್ನು ಹಾಳು ಮಾಡೋದು ಹೆಂಗೆ ಅಂತ ಯೋಚನೆ ಮಾಡೋವಂಥದ್ದು, ಇಂಥವ್ರಿಗೆಲ್ಲ ಅನ್ನ ಹಾಕೋ ಬದಲು ನಿಜವಾಗ್ಲೂ ಒಂದು ನಾಯಿಗೆ ಅನ್ನ ಹಾಕಿದರೆ ಎಷ್ಟೋ ಪುಣ್ಯದ ಫಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಸರಿ ನಾವು ಹಾಕಿದ ಅನ್ನಕ್ಕೆ ಎಷ್ಟು ಋಣಿಯಾಗಿರುತ್ತೆ ನಮ್ಮ ನಾಯಿಗಳು ಅಂದರೆ. ಈ ರೀತಿ ನಂಗೆ ಒಂಥರ ನನ್ನ ಕರಿಯನ್ನು ನೋಡ್ತಿದ್ರೆ ನನಗೆ ಒಂಥರ ಅಳು ಬಂದಂಗೆ ಫೀಲ್ ಆಗೋಗ್ಬಿಡುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ಗೊಬ್ಲಿ ಮನೆಗೆ ಬಂದಿದ್ದಾಯ್ತು. ಎಲ್ಲ ಕೈ ಕಾಲು ಮುಖ ತೊಳ್ಕೊಂಡು ಹೊಲ ಎಲ್ಲ ನೋಡ್ಕೊಂಡು ತೋಟಕ್ಕೆ ಹೋಗಿ ಬಂದಿದ್ದಾಯ್ತು ಈಗ.
ನಾನು ಮಾತ್ರ ಬಂದಿರ್ಲಿಲ್ಲ ಫ್ರೆಂಡ್ಸ್.
ನಾವು ಹೋಗಿಲ್ಲ ಫ್ರೆಂಡ್ಸ್.
ನಮ್ದೇನಿದ್ರು ಕೆಲಸ ಪಾತ್ರೆ ತೊಳಿ ಅಲ್ಲ, ಕಸ ಗುಡ್ಸು, ಮನೆ ಕ್ಲೀನ್ ಮಾಡು.
ಈಗ ನಾವು ಅಯ್ಯೋ, ಅಷ್ಟೇ
ಹಾಂ, ಈಗ ನಾವು
ಮನೆ ಅತ್ತೆ ಮನೆಗೆ ಹೋಗ್ತಾ ಇದೀವಿ. ನಿಂಗೆ ಅತ್ತೆ ಆಗಲ್ವ ಅವರು?
ಅತ್ತೆ ಆಗ್ತಾರೆ, ಅವಂಗೂ ಅವಂಗೂ ಓದ್ತಾನೆ.
ಮತ್ತೆ ಅತ್ತೆ ಮನೆ ಅತ್ತೆ ಮನೆಗೆ ಹೋಗ್ತಾ ಇದೀವಿ ಈಗ.
ಹಾಂ, ಹ್ಞೂ, ಎಲ್ಲರೂ ಇವಾಗ ಹೊರಟಿದ್ದೀವಿ ಶಾಂತಳ್ಳಿಗೆ. ಎಸ್, ಹಾಂ, ಇವಾಗ ಹ್ಞೂ ಗೊಬ್ಳಿಲ್ ನಾವು ಇರಕ್ಕೆ ಬಂದಿಲ್ಲ, ಜಸ್ಟ್ ಎಲ್ಲ ಮನೆ ಕ್ಲೀನ್ ಮಾಡಿ ನಮ್ಮ ಮನೇಲಿ ಒಂದು ಸ್ವಲ್ಪ ಕೆಲಸ ಆಯಿತು, ಆ ಕೆಲಸ ಎಲ್ಲ ಮುಗಿಸಿ ಹೋಗೋಣ ಅಂತ.
ಕಾಣ್ತಲ್ಲಿ ಅಲ್ಲೇ ಹೊರಟ. ಎಸ್
ಮಳೆ ಬರ್ತಾ ಇದೆ, ಮಕ್ಳಿಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಟೈಮ್.
I dance.
Fishu open ಮಾಡಿ ಹಾಕಮ್ಮ ಎಲ್ಲರಿಗೂ
Bro, my, this is my dance.
Snacks. ನಮ್ಮ ತೋಟ ಅಂತೂ ನೋಡೋಕ್ಕಾಗಿಲ್ಲ ಫ್ರೆಂಡ್ಸ್ ಇವತ್ತು, ಯಾಕಂದರೆ ನನಗೆ ಅಷ್ಟು ಕೆಲಸ ಆಯಿತು. ಬಂದಿದ ತಕ್ಷಣ ಮನೆ ಕ್ಲೀನ್ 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 ಅಂತ ಹಿಂಗೆ ನೋಡ್ಕೋಬೇಕು, ಏನೇನು ಹಾಕಿದ್ದಾರೆ ನಮ್ಮ ತೋಟದಲ್ಲಿ ಏನು ಎತ್ತ. ನನಗಂತೂ ಕತ್ಲೆ ಟೈಮಲ್ಲಿ ಹೋಗೋಕ್ಕೆ ಭಯ ಫ್ರೆಂಡ್ಸ್ ನನಗೆ,
ಚಿಂಟು ವಾಶ್ ಬ್ಯಾಗ್ ಒಳಗೆ.
ಉಂಟಮ್ಮ.
ಹಿಂಗಾಗಿ ನಾನು ಹೋಗಲ್ಲ.
ನಂಗೆ ಅವಳಿಗೆ ಅಂದನ್ ಬ್ಯಾಗ್ ಎಲ್ಲರಿಗೂ ಸಿಸರ್ಸ್ ತಗೊಂಬ ಹಂಗೆ ಕಜ್ಜಿಕಾಯಿ ಡಬ್ಬೆಲಿ.
ಕತ್ಲೆ. ತೋಟ ಹೆಂಗಿದೆ, ಏನೇನು ಹಾಕಿದಾರೋ ತೋಟಕ್ಕೆ ಸರಿ ಗೊತ್ತಿಲ್ಲಪ್ಪ,
ನಾನು ನೋಡಿಲ್ಲ.
ಏನು ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಒಂಥರ ಫುಲ್ ಹ್ಯಾಪಿ ನನ್ನ ಮಕ್ಳಿಗೆ ಬಂದರೆ ಇಲ್ಲಿ. ಇವಾಗ ನನ್ನ ಪಾರ್ಥನೂ ಜೊತೆಗೆ ಇನ್ಕ್ಲೂಡಿಂಗ್ ಫುಲ್ ಹ್ಯಾಪಿ. ಏನು ಶುಂಠಿ ಹಾಕಿದ್ದಾರೆ ಈ ಸರಿ, ಆಲ್ಮೋಸ್ಟ್ ಶುಂಠಿ ಇದೆ ಫ್ರೆಂಡ್ಸ್. ಬಟ್ ಹೋಗಕ್ಕೆ ತೋರ್ಸಕ್ಕೆ ಆಗ್ತಾ ಇಲ್ಲ. ರೋಸ್ ಮಾತ್ರ ಎಷ್ಟೊಂದು ಬಿಟ್ಟಿದೆ. ಒಂದು ರೋಸ್ ಆದ್ರೆ ಅವಾಗಲೇ ಕಿತ್ತಿಡ್ಬಾರ್ದ, ಮುಡ್ಕೊಂತ ಇದ್ನಾ?
ಅನ್ಕೊಂಡೆ, ಅಲ್ಲಿ ಹೋಗಕ್ಕಾಗಿಲ್ಲ.
ಬೇಡ ಈಗ ಬೇಡ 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 ಬೇಡ.
ಇಲ್ಲ, ನೋಡಿತಾ ಉಂಟು. ಕಿಟ್ಬಿಡ್ಲ? ಏ, ಒಂದ್ ರೋಸ್ ಮೇಲೆ ಇದ್ ಬೀಳ್ತೈತೆ, ಕೊಡಿಲಿ.
ಮಳೆ ಬರ್ತಾ ಇದೆ ಫ್ರೆಂಡ್ಸ್, ಮಳೆ ಬರ್ತಾ ಇದೆ. ಅಷ್ಟೊಂದು ರೋಸ್ ಬಿಟ್ಟಿದೆ ನೋಡಿ ಅಲ್ಲಿ, ಎಷ್ಟೊಂದು ರೋಸ್ ಕಾಣಿಸ್ತಾ ಇದೆ. ಕಿತ್ತಿದ್ರೆ ನಾನು ಒಂದು ಮುಡ್ಕೊಂತ ಇದ್ನಾ? ನನ್ನ ಮಕ್ಳು ಅದು ಮಾಡಿಲ್ಲ, ರೋಸು ಕಿತ್ತಿಲ್ಲ.
ಏ, ಈ ಕಡೆ ಬಂದ್ರಪ್ಪ, ಮಳೆ ಬರ್ತೈತೆ. ನಾನು ಹೋದೆ.
ಏ ಚಿಂಟು ಚೇರ್ ತೊಂಬ ಒಳ ಒಳಗಡೆಯಿಂದ ಒಂದು. ಮನೆ ಎಲ್ಲ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದೀವಿ ಬಂದು. ಏ ಎಲ್ಲ ಸೀಸರ್ ಎಲ್ಲ ಮತ್ತೆ ಹಂಗೆ ಇಡ್ರೋ, ಆಮೇಲೆ ಎಲ್ಲೆಲ್ಲ ಬಿಡಬೇಡಿ.
ಟಿಶ್ಯೂ ಕೊಡ್ರು.
ನಾನು ಇಲ್ಲಿ ಬರ್ಬೇಕಂದ್ರೆ ಪ್ರತಿಯೊಂದು ತೊಗೊಂಬಂದಿರ್ತೀನಿ. ನಮ್ಮ ತೋಟ ನೋಡೋಕ್ಕಾಗತ್ತಾ ಇಲ್ಲ ಗೊತ್ತಿಲ್ಲ. ನಮ್ಮ ಪಾರ್ಥ, ನಮ್ಮ ಮನೆಯವರು, ಚಿಂಟು ಎಲ್ಲ ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬಂದಿದ್ದಾರೆ. ನಂಗೆ ಕತ್ಲೆ ಟೈಮಲ್ಲಿ ಬರೋಕ್ಕೂ ಭಯ, ಏನಾದರೂ ಸೌಂಡಾದರೂ ಭಯ ಫ್ರೆಂಡ್ಸ್ ನನಗೆ. ಈ ಕತ್ಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಯಾಕಂದರೆ ಆ ಲೆವೆಲಿಗೆ ಫುಲ್ ಎಲ್ಲ ಗಿಡ ಮರಗಳು ಬೆಳೆದು ನಿಂತ್ಕೊಂಡ್ಬಿಟ್ಟಿದ್ದಾವೆ. ಈ ಶುಂಠಿ ಹಾಕಿರೋದಂತೂ ಗೊತ್ತು, ಅದೆಲ್ಲ ಸ್ವಲ್ಪ ಇಲ್ಲೆಲ್ಲ ಮರದ ಮೇಲೆ ಕೂತಿದೆ ನವಿಲು. ಅದು ಕೂಗೋದು ಸೌಂಡ್ ನಿಮಗೆ ಕೇಳಿಸ್ತು ಅಂತ ಅನಿಸುತ್ತೆ. ನಂಗೆ ಒಂಚೂರು ಸೌಂಡ್ ಆದರೂ ಭಯ, ಮುಂದಕ್ಕೆ ಹೋಗಲ್ಲ, ನಾನು ಹಂಗೆ ಬಂದ್ಬಿಡ್ತೀನಿ ಅಷ್ಟೇ. ಇವಾಗ ಒಂಚೂರು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಆಮೇಲೆ ನಮ್ಮ ಮನೆಯವರ ಅಕ್ಕ ಮನೆಗೆ ಹೋಗೋದು. ಸರಿ ಮನೆಗೆ ಫೋನ್ ಮಾಡ್ರು.
ಮಾಡೋಣ ನೀವು ಶಂಕರ್ ಪಳಿ ತಗೊಳ್ಳಿ.
ಫುಲ್ ಕಾಡಿನ ಗೋಸ್ಟ್ಗಳೇ ಇನ್ನ ಕಾಣಿಸೋಣ ಮುಂದೆ
ನಾನು ಒಬ್ನೇ ಕುತ್ಕೊಳ್ಳಿ ಬಾರ ಸ್ವಲ್ಪ ಮುಂದೆ.
ಆಯ್ತು, ಬಂದೇ ಇರ.
ಮುಂದೆ ಬಂದ್ಬಿಡು. ಹುಲಿ, ಸಿಂಹ, ಚಿರತೆ ಎಲ್ಲ ಬರ್ತವಿನ್ನ. ಇನ್ನ ಹಿಂದ್ಗಡೆ ಯಾವ್ದಾದ್ರು ಬಂದ್ರೆ ನೋಡಿದ್ರೆ ನಮ್ಗೆ ಹೇಳು ಪಾರ್ಥ, ಆಯ್ತಾ?
ಇಲ್ಲ ಮತ್ತೆ.
ನಾವ್ ಇವಾಗ ಇದೀವಿ ರಾಮನಾಥ್ಪುರದಲ್ಲಿ. ಸ್ನ್ಯಾಕ್ಸ್ ಟೈಮ್ ಇವಾಗ.
ಈಗ ಎಲ್ಲಿಗೆ ಹೋಗ್ಬೇಕು?
ನೀವು ಒಟ್ನಾಗ ಕಾರ್ ಹಿಂಗ ಅಲ್ಲಾಡ್ಸ್ ಅಲ್ಲಾಡ್ಸ್ ನಮ್ಮ ಮನೆಯವ್ರು ಅಲ್ಲಿ ಇಲ್ಲಿ ಹೋಗಿರ್ತಾರೆ ಕಾರ್ ನಿಲ್ಸ್ಬಿಟ್ಟು, ಪಾಪ ಅವ್ರ ಕೆಲ್ಸ ಇದೆ ಅಂತ.
ಈಗ ಎಲ್ಲಿಗೆ ಹೋಗ್ಬೇಕತ್ತೆ?
ಕ್ಯಾಬ್ ಸಮೇತ ಕೊಟ್ಬಿಡು ನೀನು.
ಈಗ ಶಾಂತಹಳ್ಳಿಗೆ ಹೋಗ್ತಾ ಇದೀವಿ.
ಹಾ, ನಂಗೂ ಕ್ಯಾಪ್ ಸಮೇತ.
ಕ್ಯಾಪ್ ಕೊಟ್ಬಿಡ್ರಪ್ಪ.
ಹ್ಮ್, ಕ್ಯಾಬ್ ಸಮೇತನೇ ಕೊಡ್ತಾ ಇದೀವಿ ಎಲ್ಲ.
ಹ್ಮ್ ಈ ಕ್ಯಾಪ್ ಮುಚ್ಕೊಳ್ರು, ಆಮೇಲೆ ಸಾಕಾಗ ಇದಾಯ್ತು ಅಂದ್ರೆ.
ಶ್ಯಾಮ್
Snacks time. ನೀನು ಹಾಗೆ ಕವರಲ್ಲೇ ತಿಂತೀಯವ? ತಿಂದಾದ್ಮೇಲೆ ಬೇಡ ಅಂದ್ರೆ ಇದಕ್ಕೆ ಹಾಕೊಂಬಿಡು, ಸಾಕು. ಸ್ವಲ್ಪನೇ ಹಾಕು, ನಂಗೂ ಅಪ್ಪಂಗೆ ಇಬ್ರಿಗೂ ಹಾಕು.
ಖಾಲಿ ಆದ್ರೆ
ಓಕೆ, ಹಿಂಗೆ ಸ್ನ್ಯಾಕ್ಸ್ ತಿನ್ನೋ ಟೈಮ್ ಈಗ ತಿಂದು ಹೊರಡೋದು.
ನಂಗೆ ಏನಾದ್ರು ಸಾಕಾದ್ರೆ ನಾನು ಇಲ್ಲೇ ಬಾಕ್ಸಸ್ ನೋಡಿ ಇಲ್ಲೇ.
ಗೊಬ್ಳಿ ಮನೇಲೆಲ್ಲ ಕೆಲಸ ಮುಗಿಸಿ ಆನಂತರ ನಮ್ಮ ಮನೆಯವ್ರಿಗೆ ರಾಮನಾಥ್ಪುರದಲ್ಲಿ ಕೆಲಸ ಇತ್ತು, ಅಲ್ಲೂ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ನಾವು ಹೊರಟಿದ್ದೀವಿ ಶಾಂತಳ್ಳಿಗೆ. ಹೋಗಬೇಕಾದ್ರೆ ಫುಲ್ ರೋಡ್ ಪೂರ್ತಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇತ್ತು. ಏನು ಅಂತ ವಿಶೇಷ ನನಗೂ ಗೊತ್ತಿರಲಿಲ್ಲ, ಬಟ್ ಇಲ್ಲೇನೋ ದೇವಸ್ಥಾನದಲ್ಲಿ ಪೂಜೆ ಇರ್ಬೋದು ಅಂತ ಅಂದ್ಕೊಂಡ್ವಿ. ಯಾವ ಕಡೆ ರೋಡಲ್ಲಿ ಹೋಗಿ ಎಲ್ಲ ಕಡೆ ಫುಲ್ ಲೈಟಿಂಗ್ಸು. ಇದೊಂದು ದೇವಸ್ಥಾನ ಅಂತೆ, ನಾನು ಯಾವತ್ತೂ ಬಂದಿಲ್ಲ, ಬಟ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಎಲ್ಲ ಕಡೆ ಆ ಒಂದು ಲೈಟಿಂಗ್ಸ್ ಅರೇಂಜ್ಮೆಂಟ್ ಚೆನ್ನಾಗಿತ್ತು. ನಮ್ಮ ಮನೆಯವರು ಆಲ್ಮೋಸ್ಟ್ ಈ ಒಂದು ಪ್ಲೇಸಲ್ಲೇ, ಅಂದರೆ ಶಾಂತಹಳ್ಳಿಯಲ್ಲೇ ಅವರು ಎಸ್ ಎಲ್ ಸಿವರೆಗೂ ಓದಿದ್ದು. ಅವ್ರಿಗೇನೆಂದರೆ ಬೆಂಗಳೂರಿಗಿಂತ ಊರ ಕಡೆಯೇ ಭಾಳ ಆಸೆ. ಈಗ ನಾವು ಹೋಗ್ತಾ ಇರೋದು ಅವ್ರ ಅಕ್ಕ ಮನೆಗೆ. ಕೆಲವೊಬ್ಬರು ಹೊಟ್ಟೆ ಉರಿ ಪಟ್ಕೊಂಡು ಕಮೆಂಟ್ ಹಾಕ್ತಾರೆ, ನೀವು ಅವ್ರು ನೋಡ್ಕೊಳ್ಳಲ್ಲ ಇವ್ರು ನೋಡ್ಕೊಳ್ಳಲ್ಲ ಹಾಗೆ ಹೀಗೆ ಅಂತ. ಅಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದೇನು ಅಂದರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಏನಿದೆ ಅದರಲ್ಲಿ ಆದಷ್ಟು ಒಳ್ಳೆಯದನ್ನು ಹಂಚ್ಕೋಬೇಕು ಅಂತ ನಾನು ಇಷ್ಟಪಡೋದು. ಅದು ಬಿಟ್ಬಿಟ್ಟು ಕೆಲವೊಂದು ಸ್ಫೂರ್ತಿಯಾಗಿ ಜೀವನ ಮಾಡೋದು ಹೇಗೆ, ನಾವು ಏನೇನೆಲ್ಲ ಸ್ಟ್ರಗಲ್ ಪಟ್ಟಿರ್ತೀವಿ ಅಥವಾ ನಮ್ಮ ಜೊತೆ ಇದ್ದವ್ರು ನಮ್ಗೆ ಏನೆಲ್ಲ ಮೋಸ ಮಾಡಿದಾಗ ನಾವು ಹೇಗೆ ಅದನ್ನು ಮರೆತು ಒಂದು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ ಅನ್ನೋದು ತೋರಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ ಹೊರತು ಯಾರೋ ಏನೋ ಮಾಡಿರೋದನ್ನು ಅದನ್ನು ನಾನು ನಿಮಗೆಲ್ಲರಿಗೂ ಕೂಡ ಹೀಗಾಯಿತು ಹಾಗಾಯಿತು ಅಂತ ಎಕ್ಸ್ಪ್ಲೈನ್ ಎಕ್ಸ್ಪ್ಲೈನ್ ಮಾಡ್ಕೊಂಡು ಜೀವನ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಒಂದು ಹೇಳೋಕ್ಕೇನು ಇಷ್ಟಪಡ್ತೀನಿ, ನಮ್ಮನ್ನು ಇಷ್ಟಪಡೋರ ಹತ್ರ ನಾವು ಇದ್ದರೆ ನಮಗೊಂದು ಬೆಲೆ ಗೌರವ. ಜೊತೆಗೆ ಈ ಒಳಗೊಂದು ಹೊರಗೊಂದು ನಾಟಕ ಆಡ್ತಾರೆ ನೋಡಿ, ಅಂಥವ್ರ ಹತ್ರ ಇದ್ರಂತೂ ಒಂಥರ ನಾವು ಒಂಥರ ಪಾಯ್ಸನ್ಸು ಅಥವಾ ಈ ಕೆಂಡ ಬಿಸಿಲು ಏನೋ ಹೇಳ್ತಾರೆ ನೋಡಿ, ಬೆಂಕಿ ಎಲ್ಲ ಹತ್ರದಲ್ಲೇ ಇಟ್ಕೊಂಡು ಓಡಾಡ್ತಾ ಇದ್ದೀವಿ ಅಂತ, ಯಾವ ಟೈಮಲ್ಲಿ ಹೆಂಗೆ ಬೇಕಾದರೂ ನಮ್ಮನ್ನ ಹಾಳು ಮಾಡೋದಕ್ಕೆ ಹತ್ರದಲ್ಲಿರ್ತಾರೆ. ಅಂಥವರಿಂದ ದೂರ ಇಟ್ಕೊಂಡು ಯಾರು ನಮ್ಮನ್ನು ಪ್ರೀತಿಯಿಂದ ನೋಡ್ತಾರೆ ಅಂಥವ್ರ ಜೊತೆ ಇರೋದಕ್ಕೆ ಇಷ್ಟಪಡೋದು. ಆ ರೀತಿಯಲ್ಲಿ ನಮ್ಮ ಮನೆಯವ್ರ ಅಕ್ಕನೂ ಕೂಡ ಇವರಂತೂ ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ. ನಮಗೂ ಹಾಗೆ ಅವರು ಅಂದರೆ ತುಂಬ ಇಷ್ಟ.